Hi friends, good morning. So ಬೆಳ್ಳುಳ್ಳಿ ಬಗ್ಗೆ ತಿಳಿಸ್ಕೊಟ್ಟಿದ್ರು ಬೆಳಗ್ಗೆ. ನೋಡಿ ಕರ್ಬೇವಿನ ಸೊಪ್ಪು ಬಂಗಾರಿ ಅಂದರೆ ಯಾವ ಥರ ಹೆಲ್ತ್ ಒಂದು ನೋಡಿ ಮಕನೇ ಚಿಳಿ ಎದುರಿಸ್ಕೊಂಡು.
ಗೌರ್ಮೆಂಟ್ ಸ್ಕೂಲಲ್ಲಿ ತಿನ್ನೋಕ್ಕಾಗಲ್ಲ ನಿಮ್ಮ ಮನೇಲಿ. ಅದಕ್ಕೆ ನೋಡಿ, ಗೌರ್ಮೆಂಟ್ ನಿಮಗೆ ಮೊಟ್ಟೆ ಕೊಡ್ತಾಯಿದೆ, ಹಾಲು ನಿಮ್ಗೆ ಯೋಗ್ಯತೆ ಇಲ್ಲ.
Hi friends, good morning. ಸೋಮವಾರ ಬೆಳಗ್ಗೆಯಿಂದ ವ್ಲಾಗ್ ಮಾಡ್ತಾ ಇದ್ದೀನಿ. ವಾಕಿಂಗ್ ಮುಗಿಸ್ಕೊಂಡು ಬರ್ತಾ ಇವಾಗಂತೂ ಅದೇ ಅವರು ನಮ್ಮ ಅತ್ತಿಗೆ ಎಲ್ಲ ಬರ್ತಾರಲ್ಲ, ಅವ್ರ ಜೊತೆ ಹೋಗ್ತಾ ಇದ್ದೀನಿ. ಅವ್ರು ಯಾರು ಅವ್ರಿಗೆ ಬ್ಯುಸಿ ಇದ್ದ ದಿವಸ ಮನೇಲೇ ವಾಕ್ ಮಾಡ್ಕೊತೀನಿ. ಆ ಥರ ಒಟ್ಟಲ್ಲಿ ಹೊರಗಡೆ ವಾಕ್ ಮಾಡ್ಲಿಕ್ಕೆ ತುಂಬ ಇಷ್ಟ ಆಗುತ್ತೆ. ಅಲ್ಲಿಂದ ಬಂದುಬಿಟ್ಟು ನಾನು ಅಲ್ಲಿ ಬರ್ತಾ ಏನಾಗ್ತಾದೆ ಅಂತಂದರೆ, ಅಲ್ಲಿ ಒಂದು ಮನೆ ಹತ್ರ ಪಾರಿಜಾತ ದೊಡ್ಡ ಮರ ಇದೆ. ಅಲ್ಲಿಂದ ಬೆಳಗ್ಗೆ ಹೊತ್ತು ಹೂವು ಉದುರಿರುತ್ತೆ ಅವ್ರ ಮನೆ ಬಾಗಿಲಲ್ಲಿ. ಬರ್ತಾ ಇಬ್ಬರು ಆರಿಸ್ಕೊಂಡು ಬರ್ತಾ ಇದ್ವಿ. ದೇವ್ರ ಪೂಜೆಗೆ ಆಗುತ್ತೆ. ಶಿವಂಗೆ ತುಂಬ ಇಷ್ಟ ಅಂತಾರೆ ಪಾರಿಜಾತ ಹೂವು. ನಿಮ್ಗೆ ಡೌಟ್ ಇರುತ್ತೆ, ಕೆಲವೊಬ್ರಿಗೆ ಗೊತ್ತಿರಲ್ಲ, ಪಾರಿಜಾತ ಹೂವು ನೋಡಿರಲ್ಲ, ಹಂಗಾಗಿ ತೋರಿಸ್ತಾ ಇದ್ದೀನಿ. ತುಂಬ ಹೆಲ್ತ್ ಬೆನಿಫಿಟ್ಸ್ ಜಾಸ್ತಿನೇ ಇರುತ್ತೆ. ಈ ಶಂಖಪುಷ್ಪ ಹೂವು ಹೇಗೆ ಬೆಳಗ್ಗೆ ಹೊತ್ತು ನೀರಿಗೆ ಹಾಕಿ ಡಿಟಾಕ್ಸ್ ವಾಟರ್ ಮಾಡ್ಕೊಂಡು ಕುಡಿತಾರೋ, ಅದೇ ಥರ ಪಾರಿಜಾತ ಹೂವಿನಿಂದನೂ ಸಹ ಮಾಡ್ಕೊಂಡು ಕುಡಿಬೋದು. ತುಂಬಾ ಸಿಗತ್ತೆ, ಆರೋಗ್ಯ ಚೆನ್ನಾಗಿರುತ್ತೆ ಅಂತಾರೆ. ಸುಮಾರು ಜನದ ಹತ್ರ ಕೇಳಿದ್ದೀನಿ. ನನಗೆ ಮೊದಲೆಲ್ಲ ಸಿಗ್ತಾ ಇರಲಿಲ್ಲ, ಈಗ ವಾಕ್ ಹೋಗೋ ಕಡೆ ಇದೆ ಅದು ಮರ. ಹಂಗಾಗಿ ನಮ್ಗೆ ಎಷ್ಟು ದಿನ ಸಿಗುತ್ತೋ ಅಷ್ಟು ದಿನ ತೊಗೊಂಡು ಬಂದು ಬಳಸೋಣ ಅಂದ್ಬಿಟ್ಟು. ಹಾಗೆ ಶಿವನಿಗೂ ಇಷ್ಟ ಅಲ್ವಾ, ಹಂಗಾಗಿ ದೇವ್ರ ಪೂಜೆಗೂ ಆಗುತ್ತೆ ಅಂತ ಒಂದು ಎಡಿ ತೊಗೊಂಡು ಬರ್ತೀನಿ ಬರುವಾಗ. ಜೊತೆಗೆ ಆ ನೀರು ಕಾಯಕ್ಕೆ ಇಟ್ಟಿದ್ದೀನಿ, ಅದು ಆರಬೇಕು. ಅಷ್ಟರಲ್ಲಿ ಏನು ಮಾಡ್ತೀನಿ, ಇದನ್ನ ನನಗೆ ಇನ್ಸ್ಟಾಗ್ರಾಮ್ ಸ್ಕ್ರೋಲ್ ಮಾಡುವಾಗ ಪರಿಮಳ ಜಗ್ಗೇಶ್ ಅವ್ರದ್ದು ನಾನು ಫಾಲೋ ಮಾಡ್ತೀನಿ. ನಾನು ಅವ್ರ ಐಡಿನ ಫಾಲೋ ಮಾಡ್ತೀನಿ. ಅವರು ಯಾವಾಗಲೂ ಹೆಲ್ತ್ ರಿಲೇಟೆಡ್ ವೀಡಿಯೋಸ್ ಜಾಸ್ತಿ ಮಾಡ್ತಾರೆ ಅಲ್ವಾ. ಅವ್ರು ಬೆಳ್ಳುಳ್ಳಿ ಬಗ್ಗೆ ತಿಳಿಸ್ಕೊಟ್ಟಿದ್ರು. ಬೆಳಗ್ಗೆ ಹೊತ್ತು ಹಾಳು ಹೊಟ್ಟೆಗೆ ಈ ಥರ ಬೆಳ್ಳುಳ್ಳಿ ಜಜ್ಜಿರೋದನ್ನ ಒಂದು 10 ನಿಮಿಷ ಇಟ್ಟು ಆಮೇಲಿಂದ ಕನ್ಸ್ಯೂಮ್ ಮಾಡೋದ್ರಿಂದ ನಮಗೆ ತುಂಬಾ ಹೆಲ್ತ್ ಬೆನಿಫಿಟ್ ಸಿಗತ್ತೆ ಅಂತ ಹೇಳಿಬಿಟ್ಟು, ಸಾಧ್ಯವಾದರೆ 2 ಡೇಸ್ಗೆ ಒಂದ್ಸಾದ್ರೂ ಬೆಳ್ಳುಳ್ಳಿ ತಿನ್ನಬೇಕು ಅಂತ ಹೇಳಿದ್ದಾರೆ. ಅದಕ್ಕೆ ನಾನು ಜಜ್ಜಿಟ್ಕೊಂಡಿದ್ದೀನಿ ತಿನ್ನಲಿಕ್ಕೆ. 10 ನಿಮಿಷ ಆಯಿತು.
ಅಲ್ಲೆಲ್ಲ ಸುತ್ತ ಆಡಿಸ್ಕೊಂಡು ತಿನ್ನೋದ್ರಿಂದ ಹಲ್ಲುಳುಕು, ಹಲ್ಲು ನೋವು ಇರೋರಿಗೆಲ್ಲ ತುಂಬ ಒಳ್ಳೇದು ಇದು. ಬೆಳ್ಳುಳ್ಳಿ ರಸ ಹೋಗುತ್ತಲ್ವ, ಹಂಗಾಗಿ. ಅದೇ ಸ್ವಲ್ಪ ಎಲ್ಲ ಗ್ಯಾಸ್ಟ್ರಿಕ್ ಥರ ಇರುತ್ತೆ ಗೊತ್ತಾ, ಎಷ್ಟು ಉರಿಯುತ್ತೆ ಅಂದರೆ ಆ ಥರ ಪ್ರಾಬ್ಲಮ್ ಇರೋರಿಗೆಲ್ಲ ಸ್ವಲ್ಪ ಉರಿಯುತ್ತೆ, ಏನು ಅನ್ಕೋಬೇಡಿ, ಭಾರಿ ಒಳ್ಳೇದು ಮಾತ್ರ. ನನಗೆ ಗಾಲ್ ಬ್ಲಾಡರ್ ಆಪ್ರೇಷನ್ ಆಗಿರೋದ್ರಿಂದ ಬೆಳ್ಳುಳ್ಳಿಲಿ ನಮಗೆ ಲಿವರ್ಗೆ ಶುದ್ಧಿ ಮಾಡುವಂಥ ಅಂಶ ಇದೆ ಅಂತ, ಹಂಗಾಗಿ ನನಗೂ ಹೆಲ್ಪ್ ಆಗುತ್ತೆ. ಸ್ವಲ್ಪ ನನಗೆ ಏನಾಗುತ್ತೆ ಗೊತ್ತಾ, ಈ ಗೆಣಸು ಏನಾದ್ರು ತಿಂದಾಗ ಮತ್ತು ಈಗ ತಡ್ನಿಕಾಳು ಕಾಲ ಅಲ್ವಾ, ಈ ತಡ್ನಿಕಾಳೆಲ್ಲ ತಿಂದಾಗ ಸ್ವಲ್ಪ ಬೆನ್ನೆಲ್ಲ ಇಟ್ಕೊಳ್ಳುತ್ತೆ. ನೀವು ನಂಬ್ತಿರೋ ಬಿಡ್ತಿರೋ, ನಾನು ಅವ್ರ ವೀಡಿಯೋ ನೋಡಿದಾಗಿಂದ ತಿನ್ನೋಕೆ ಶುರು ಮಾಡಿರೋದು ಬೆಳ್ಳುಳ್ಳಿ. ಹಾಗಾಗಿ ಇದನ್ನು ತಿನ್ನೋಕೆ ಶುರು ಮಾಡಿದ್ಮೇಲಿಂದ ನನಗೆ ಏನೇ ತಡ್ನಿಕಾಳು ತಿನ್ನಲಿ, ಬೆಳಗ್ಗೆ ಹೊತ್ತಿಗೆ ಕನ್ಸ್ಯೂಮ್ ಮಾಡಿರ್ತೀನಲ್ವ, ತಡ್ನಿಕಾಳು ತಿನ್ನಲಿ ಅಥವಾ ಗೆಣಸು ತಿನ್ನಲಿ ಬೆನ್ನು ಇಟ್ಕೋತಾ ಇಲ್ಲ. ಒಂಥರ ಯಾವ ಥರ ಹೇಳೋದು, ಕೆಲವೊಬ್ರಿಗೆ ವಾಯು ಅಂಶ ಇರುತ್ತೆ ಗೊತ್ತಾ, ಏನೇ Life style ಹೆಲ್ತಿ ಆಗಿದ್ರು ಕೆಲವೊಂದು ಅನುವಂಶೀಯಾಗಿ ಬಂದಿರುತ್ತೆ. ನನಗೂ ಸಹ ಸ್ವಲ್ಪ ಪ್ರಾಬ್ಲಮ್ ಅಂದರೆ ಏನಂದರೆ ಈ ವಾಯು, ಆಲೂಗೆಡ್ಡೆ ಗೆಣಸು ಎಲ್ಲ ತಿಂದರೆ ಇಟ್ಕೊಳ್ಳುತ್ತೆ, ಆದರೂ ತಿಂತೀನಿ ಬಿಡಲ್ಲ. ಒಂದೆರಡು ದಿನ ಅಂತೂ ನೋವು ತಿಂತಿದ್ದೆ. ಈಗ ಬೆಳ್ಳುಳ್ಳಿ ತಿನ್ನೋಕೆ ಶುರು ಮಾಡಿದ್ಮೇಲೆ ನಿಜವಾಗ್ಲೂ ಅದಿಲ್ಲ ಪೇಯ್ನ್. ನೀವು ಬೇಕಾದ್ರೆ ಅಬ್ಸರ್ವ್ ಮಾಡಿ, ಬೇಕಾದ್ರೆ ನೀವು ಈ ಥರ ಮಾಡಿ ನೋಡಿ, ಗೊತ್ತಾಗತ್ತೆ ನಿಮಗೇನೆ ರಿಸಲ್ಟು. ಕಲರ್ ತೋರಿಸ್ತೀನಿ ಬನ್ನಿ ನೀರಿಂದು. ರೇಂಜಿಗೆ ಟರ್ನ್ ಆಗಿದೆ. ನಾನು ವ್ಲಾಗ್ ಮಾಡಿರಲಿಲ್ಲ, ತುಂಬ ದಿನ ಆಗಿತ್ತು. ಸೊ ಹಾಗಾಗಿ ಇವತ್ತು ನಾನು ತೋರಿಸ್ತಾ ಇರೋದು. ನಿಮ್ಗೇನಾದರೂ ಪಾರಿಜಾತ ಅಥವಾ ಶಂಖಪುಷ್ಪ ಹೂವು ಸಿಕ್ಕಿದ್ರೆ ದಯವಿಟ್ಟು ಈ ರೀತಿಯಾಗಿ ಡಿಟಾಕ್ಸ್ ವಾಟರ್ ಮಾಡ್ಕೊಳ್ಳಿ. ಇದಕ್ಕೆ ಇನ್ನೇನು ಕುಡಿಯೋ ಅವಶ್ಯಕತೆ ಇಲ್ಲ, ಬರೀ ನೀರು ಕುಡಿತೀವಿ ಅಲ್ವಾ, ಅದ್ರ ಬದಲು ನೀರು ಕುಡಿದ್ರೆ ಶುಗರ್ ಕಂಟ್ರೋಲ್ ಆಗುತ್ತೆ. ಮತ್ತು ಶುಗರ್ ಬರೋ ರಿಸ್ಕ್ ಇರುತ್ತಲ್ಲ ಅವ್ರಿಗೂ ತುಂಬ ಒಳ್ಳೆಯದು. ಬೇರೆ ಬೇರೆ ಹೃದಯ ಸಂಬಂಧಿತ ಕಾಯಿಲೆಗಳಿಗೂ ಸಹ ಒಳ್ಳೆಯದು ಅಂತಾರೆ. ನೀವು ಬೇಕಾದ್ರೆ ಗೂಗಲ್ ಮಾಡಿಬಿಟ್ಟೆ ನೀವು ಕನ್ಸ್ಯೂಮ್ ಮಾಡಿ ಏನೇ ಒಂದಾದ್ರೂ, ಆಯಿತಾ. ನಾನು ಮಾಡ್ತಾಯಿದ್ದೀನಿ ಅಂತ ನೀವು ಮಾಡಲೇಬೇಕು ಅಂತಲ್ಲ, ಅಟ್ಲೀಸ್ಟ್ ಇದರಲ್ಲಿ ಏನು ನಾನು ಯಾವುದೇ ರೀತಿ ಮಿಸ್ಗೈ ಮಾಡ್ತಿಲ್ಲ, ಇದರಿಂದ ಹೆಲ್ಪ್ಫುಲ್ ಆಗೋವಂಥ ವೀಡಿಯೋಸೇ ನಾನು ಮಾಡೋದು. ಅಂದರೆ ನಾನು ಏನು ತಿಳ್ಕೊತೀನೋ ಅದನ್ನು ನಾನು ನಿಮ್ಮ ಮುಂದೆ ಶೇರ್ ಮಾಡ್ತೀನಿ ಅಷ್ಟೇ. ನಾನು ಮಾಡೋದ್ರಿಂದ ನಾನು ಮಾಡೋದನ್ನೇ ನಿಮ್ಮ ಮುಂದೆ ಶೇರ್ ಮಾಡ್ತೀನಿ ನನ್ನ ಲೈಫ್ ಸ್ಟೈಲಲ್ಲಿ. ಸೊ ಹಾಗಾಗಿ ನಿಮಗೇನಾದರೂ ಇವು ಸಿಕ್ಕಿದ್ರೆ ಒಮ್ಮೆ ಟ್ರೈ ಮಾಡಿ, ವೀಕ್ಲಿ ಒನ್ಸ್ ಅಥವಾ 2 ಟೈಮ್ಸ್ ಆದರೂ ತೊಗೊಂಡ್ರೂ ಒಳ್ಳೇದಿದೆ. ನನಗೆ ಪಾರಿಜಾತ ಏನು ಹೊಸ್ದಲ್ಲ, ಪಾರಿಜಾತ ಎಲೆ ಎಲ್ಲ ತಂದು ನಾನು ಪೌಡರ್ ಮಾಡಿ ಇಡ್ತೀನಿ ಅಲ್ವಾ. ಸೊ ನನಗೆ ಹೂವು ಸಿಗ್ತಾ ಇರಲಿಲ್ಲ, ಹಂಗಾಗಿ ಇವಾಗ ಹೂವು ಸಿಗ್ತಾ ಇದೆ. ಹಾಗಾಗಿ ಸಿಕ್ಕಿದಾಗ ಬಳಸ್ಕೊಳ್ಳೋಣ ಅಂತ ತರ್ತಾ ಇದ್ದೀನಿ. ಎಷ್ಟು ದಿನ ಸಿಗುತ್ತೋ ಅಷ್ಟು ದಿನನೂ ನಾನು ಈ ರೀತಿ ಬೆಳಗ್ಗೆ ಹೊತ್ತು ಬಿಸಿ ನೀರಿಗೆ ಹಾಕ್ಕೊಂಡು, ಬೇಕಾದ್ರೆ ನೀವು ಲೆಮನ್ ಕೂಡ ಆ್ಯಡ್ ಮಾಡ್ಬೋದು, ಒಂದು ಕಾಲು ಸ್ಪೂನ್ ಜೇನುತುಪ್ಪ ಕೂಡ ಹಾಕ್ಕೋಬೋದು ಬೇಕಾದವರು, ಇಲ್ಲಾಂದರೆ ಹೀಗೆ ಕೂಡ ಕುಡಿಬೋದು. ನಾನೊಂದು ಅರ್ಧ ಲೆಮನ್ ಕೂಡ ಆ್ಯಡ್ ಮಾಡ್ತೀನಿ, ಒಂದು 2 ದಿನಕ್ಕೆ ಒಂದ್ಸತಿ ಲೆಮನ್ ಆ್ಯಡ್ ಮಾಡ್ತೀನಿ.
ಲೋ BP ಇರುತ್ತೆ, ಸಾರಿ ಲೋ BP ಇರುತ್ತೆ ಗೊತ್ತಾ, ಅಂಥವ್ರಿಗೆ ಒಂದು ಸ್ವಲ್ಪ ಉಪ್ಪು ಆ್ಯಡ್ ಮಾಡ್ಕೊಳ್ಳಿ. ನನಗೆ ಸ್ವಲ್ಪ ಲೋ BP ಪ್ರಾಬ್ಲಮ್ಮೇನೆ, ಹಾಗಾಗಿ ನಾನು ಚೂರು ಪಿಂಕ್ ಸಾಲ್ಟ್ ಹಾಕೋತೀನಿ. ಇದನ್ನು ಗ್ಲಾಸ್ ತುಂಬ ಕುಡಿಬೇಕಂತ ಏನಿಲ್ಲ ಆಯಿತಾ, ಇಷ್ಟು ಕುಡಿದ್ರೂ ಸಾಕು. ಮತ್ತು ಹಾಲೊಟ್ಟೆಗೆ ತೊಗೊಂಡ್ರೆ ಜಾಸ್ತಿ ಬೆನಿಫಿಟ್ ಸಿಗತ್ತೆ, ಹಾಗಾಗಿ ನಾನು ಹಾಲೊಟ್ಟೆಗೆ ತೊಗೋತೀನಿ. ನೋಡಿ, ಪಾರಿಜಾತ ಎಲೆದು ಪೌಡರ್ ಮಾಡಿ ಇಟ್ಟಿದ್ದೀನಲ್ಲ, ಸ್ವಲ್ಪ ಕಹಿ ಅನಿಸುತ್ತೆ ನೋಡಿ, ಇದು ಕಹಿನೇ ಇಲ್ಲ, ಸ್ವಲ್ಪನೂ ಕಹಿ ಇಲ್ಲ, ಆರಾಮಾಗಿ ಕುಡಿಬೋದು. ನೀರು ಮಾತ್ರ ತುಂಬ ಫ್ಲೇವರ್ಫುಲ್ ಆಗಿತ್ತು. ಈಗ ತಿಂಡಿ ಮಾಡೋಣ, ಅವಳಿಗೆ ಸ್ಕೂಲಿಗೆ ಟೈಮ್ ಆಯ್ತು. ಇವತ್ತು ಬೆಳಗಿನ ತಿಂಡಿಗೆ ಕ್ಯಾಪ್ಸಿಕಮ್ ಮತ್ತು ಬೆಂಡೆಕಾಯಿ ಹಾಕಿ ಪಲ್ಯ ಮಾಡಿ ದೋಸೆ ಮಾಡ್ತಾಯಿದ್ದೀನಿ. ವೆದರ್ ತುಂಬ ಚಿಲ್ಲಾಗಿದೆ ಇವತ್ತು, ಒಂಚೂರು ಬಿಸಿಲಿಲ್ಲ, ಸೂರ್ಯನೂ ಕಾಣಿಸ್ತಿಲ್ಲ.
ಏ ಚುಬ್ಬಿ, ಚುಬ್ಬಿ, ಎದ್ದೇಳು ಚುಬ್ಬಿ, ಚುಬ್ಬಿ ಬಂಗಾರಿ, ಎದ್ದೇಳಪ್ಪ, ಎದ್ದೇಳ್ತೀಯ ಇಲ್ವಾ? ಅಜ್ಜಿ ಮನೆಗೆ ಹೋಗೋಣ? ಆ? ಅಜ್ಜಿ ಮನೆಗೆ? ಆ? ಎದ್ದೇಳಪ್ಪ. ಬಾ, ನಿಂಗೆ ಜ್ಯೂಸ್ ಕೊಡ್ತೀನಿ ಬಾ, ಎಲ್ಲ ಜ್ಯೂಸ್ ಕೊಡ್ತೀನಿ.
ನೋಡಿ, ನಮ್ಮ ಚಿಟ್ಟೆದಿದು ಗ್ಲಾಸು. ಅವಳು ನಾವೆಲ್ಲ ಗಾಜಿನ ಲೋಟದಲ್ಲಿ ಕುಡಿತೀವಲ್ಲ, ಹ್ಞೂ ನನಗೂ ಬೇಕು ಅಂತ ಅಂದಿದ್ದಕ್ಕೆ ನಮ್ಮ ಅಪ್ಪಂದಿದ್ದು ಗ್ಲಾಸು ಅಮ್ಮನ ಮನೇಲಿ ಇತ್ತು, ತೊಗೊಬಂದಿದ್ದೀನಿ ಚಿಕ್ಕದು. ಹಾಗೆ ನನ್ನ ಮಗಳು ಕೂಡ ನನಗೆ ಬೆಳೆ 9:30ಗೆ ಹೋಗ್ತಾಳೆ ಅಲ್ವಾ, ಒಂಚೂರು ಕಾಯಿ ಪಾಯಿ ಕೆಳಗೆ ಕೂತ್ಕೊಂಡು ತುರಿಯೋಕ್ಕಾಗಲ್ಲ ನನಗೆ. ಸೊ ಹಂಗಾಗಿ ಇವಳು ಅಥವಾ ನಮ್ಮ ಮನೆಯವ್ರು ತುರ್ಕೊಟ್ಬಿಡ್ತಾರೆ. ತೊಳೆ ಚಿನ್ನಿ, ಚಿನ್ನಿ ಒಳ್ಳೇದು ಕಂದ, ಇದು ಕುಡ್ಕೊಂಬಿಡು, ಟೀ ಕೊಡ್ತೀನಿ ಸರಿನಾ? ನೀನು ಗುಡ್ಗಲ್ ತಾನೆ ತೋರಿಸು, ವೀಡಿಯೋ ಮಾಡ್ತಿದ್ದೀನಿ, ನೀನು ಕುಡಿತೀಯ ಅಂತ ತೋರಿಸು ಚಿನ್ನಿ. ಚಿನ್ನಿ ಕುಡಿಕಂದ, ಕುಡಿ, ಚಿಂಟು ಎಲ್ಲ ನೋಡ್ತಾರೆ, ನೀನು ಕುಡಿಯೋದಿಲ್ಲ, ತಗೋ ಬೇಗ. ಸಿಂಜಿ ಹೇಗಿದೆ ಹೇಳೆ, ಅದು ಕುಡಿಯೋದ್ರಿಂದ ನಿನ್ನ ರಿವ್ಯೂ ಕೊಡೆ, ಯಾಕೆಂದರೆ ಯಾರು ಕುಡಿಯೋದಕ್ಕೆ ಕಹಿ ಅನ್ಕೊಂಡು ಕುಡಿಯೋದಿಲ್ಲ, ಅದಕ್ಕೋಸ್ಕರ.
ಕಹಿ ಏನಿಲ್ಲ, ಬಟ್ ಅದು
ಅದ್ರಾಗ ಎಲೆ ತುಂಬ ಕಹಿ ಇರುತ್ತೆ, ಪೌಡರ್ ಕುಡಿತಿದ್ವಲ್ಲ ಅದು ಎಲೆ ತುಂಬ ಕಹಿ ಇದೆ, ಆದರೆ ಹೂವು ಕಹಿ ಇಲ್ಲ.
ಪೌಡರ್ ಕುಡಿದ್ರೆ ಕಹಿ ಇಲ್ಲ, ನಾನು ಕುದಿಸ್ಕೊಂಡು ಕುಡಿಯೋದು ತುಂಬ ಕಹಿ, ಅದು ಇದೇ ಏನಿಲ್ಲ.
ಆ್ಯಕ್ಚುಲಿ ಇದು ಒಂಥರ ಆರೆಂಜಿಶ್ ಆಗಿ ಸಖತ್ತಾಗಿ ಇದೆ ಕಲರ್, ಮತ್ತು ಫ್ಲೇವರ್ಫುಲ್ ಆಗಿದೆ ಅಲ್ವೇನೆ? ಅದ್ರದ್ದು ಹೂವಿನ ಘಮ ಇದೆಯಲ್ಲ ಅದೆಲ್ಲ ಬಿಟ್ಕೊಂಡಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ಆಯಿತಾ.
ನೀಟಾಗಿ ಕುಡಿ. ಅಂತೂ ಈ ಮಕ್ಳು ಕುಟ್ಟು ಎಣಿಕೊಂಡು ವೀಡಿಯೋ ಮಾಡಿಕೊಂಡು ತಿಂಡಿ ಮಾಡ್ಕೊಂಡು ಅವಳು ನಟ ಮಾಡ್ತಾಳಲ್ಲ, ಅವಳು ಸಂಭಾಳಿಸ್ಕೊಂಡು ಅವಳು ಆ ನೀರು ಕುಡಿಯೋ ಗಂಟ ಕೊಡಲ್ಲ ಅಂತ ಹೇಳಿದ್ದೀನಿ ನಾನು ಟೀನ. ನೋಡಿ ಕಟ ಕಟ ಅಂತ ಕುಡ್ಕೊಂತಾಳೆ. ಇಷ್ಟನೋ ಕಷ್ಟನೋ ಕುಡಿದು ಬಿಡ್ಬೇಕು ಮಕ್ಕಳು. ಈಗಿನ ಮಕ್ಕಳಲ್ಲಿ ಹೃದಯ ರೋಗ ಅದು ಇದು ಅಂತೆಲ್ಲ ಸಣ್ಣ ಸಣ್ಣ ಮಕ್ಕಳೇ ಸಾಯ್ತಾ ಇದ್ದಾವಲ್ಲ, ಭಯ ಆಗುತ್ತೆ ಫ್ರೆಂಡ್ಸ್. ಹಂಗಾಗಿ ಒಂದು ಅಟ್ಲೀಸ್ಟು ಎದುರಿಸ್ಕೊಂಡಾರ ಕುಡಿಸಿ ತಿನ್ನಿಸ್ಬೇಕು ಅನ್ನೋದಷ್ಟೇ ನನ್ನ ಉದ್ದೇಶ. ರೋಗ ನಿರೋಧಕ ಶಕ್ತಿ ಹೆಚ್ಚು ಮಾಡುತ್ತಲ್ವ. ಈಗಿನ ಫುಡ್ಡು ಅಷ್ಟು ಕ್ವಾಲಿಟಿ ಇಲ್ಲ ನೋಡಿ. ನಾವು ಏನೇ ಹೆಲ್ತಿ ಫುಡ್ ಮಾಡ್ಬೋದು, ಅದು ಸಹ ಅಷ್ಟು ಕ್ವಾಲಿಟಿ ಇರೋದಿಲ್ಲ. ಹಂಗಾಗಿ ಹಠ ಮಾಡಿ ಕುಡಿಸ್ತೀನಿ ಅವಳಿಗೆ. ನೋಡಿ ಅಲ್ಲಿ ಹೆಂಗೆ ಕುಡಿತಿದ್ದಾಳೆ. ಟೀ ಕೊಡಲ್ಲ ಅಂದ್ಬಿಟ್ಟು ನಾ ಈ ಥರ ಆಸೆ ಹುಡ್ಸಿ ಕುಡಿಸ್ಬಿಡೋದು ಏನಾರು ಕುಡ್ಸೋದಾದ್ರೆ. ಆಗ್ಲಿಕ್ಕೆ ಚೆನ್ನಾಗಿ ತಿಂತಾಳೆ. ನಿಮ್ಮ ಮಕ್ಳುಗಳಿಗೂ ತೋರಿಸಿ ಆದಷ್ಟು ಒಳ್ಳೆ ಅಭ್ಯಾಸಗಳನ್ನ ಬೆಳೆಸೋದಕ್ಕೆ ಅವು ಸ್ವಲ್ಪ ಮೋಟಿವೇಶನ್ ಮಾಡ್ಕೊತವೆ ಬೇರೆ ಮಕ್ಕಳು ವೀಡಿಯೋಸ್ ನೋಡಿದಾಗ. ಕುಡ್ದಾ ತೋರಿಸು, ಗ್ಲಾಸ್ ತಂದು ಪೂರ್ತಿ ಖಾಲಿ ಆಯಿತು ಅಂತ ತೋರಿಸು ಬಾ ಹತ್ರಕ್ಕೆ. ಏ ಗುಡ್ ಗರ್ಲ್, ಹೋಗಲ್ ಟೀ ಇದೆ, ಟೀ ಹಾಕಿಸ್ಕೊಂಡು ಕುಡಿಯೋದಕ್ಕೆ ಅಕ್ಕನ ಹತ್ರ ಹೋಗು. Good girl. ಸ್ವಲ್ಪ ಅದನ್ನು ಒಂದೇನು ಕಾಲು ಗ್ಲಾಸ್ ಕೊಟ್ಟಿರ್ತೀನಿ ಅಷ್ಟೇ. ಹಾಕೋಕಂದ ಅದಕ್ಕೆ ಕೊಡ್ತೀನಿ ಕುಡಿಲಿಕ್ಕೆ ಅವಳಿಗೆ. ಟೀ ಮಾಡ್ಕೊಳಮ್ಮ ಅಂತ ಏನು ಹೇಳ್ತಾವಳೆ. ಸರ್ ಬೇಡ. ಏನು ಏನು ಅಂದೆ? ಹಾಂ ಮಾಡ್ಬೇಕಾ ನಿಂದ? ಏನು ನನಗೆ ಟೀ ಕುಡಿತಿದ್ಯಾ ಅಂತ ತೋರಿಸ್ಬೇಕಾ? ಚಿಟೆ ಇಲ್ಲಿ ಬಾ, ಇಲ್ಲಿ ತಗೊಳ್ಳ, ಇಲ್ಲಿ ತಿನ್ನಪ್ಪ ಕರ್ಬೇವಿನ ಸೊಪ್ಪು ಬಂಗಾರಿ. ಎಲ್ಲ ಹೆಂಗಾಕಂಡೆ ಬಾಯಿಗೆ ತೋರಿಸು. ಬಿಡು ಕೈ. ಹಾನು ಎಲ್ಲ ಹಾನು. ತಿನ್ನು. ನಾನಿದು ಯಾವುದು ತೋರಿಕೆಯಾಗಿ ಮಾಡ್ತಾಯಿಲ್ಲ, ಅಂದರೆ ಯಾವ ಥರ ಹೆಲ್ತಿ ಹ್ಯಾಬಿಟ್ಸ್ನ ನಾವು ಬೆಳೆಸಿದ್ದೀನಿ ನಾನು, ಅದನ್ನು ನಿಮ್ಗೆ ಶೇರ್ ಮಾಡ್ತಾ ಇರೋದು. ಈಗಲಿಂದನೇ ಮಕ್ಕಳಿಗೆ ಒಳ್ಳೇದು ಯಾವುದು ಕೆಟ್ಟದ್ದು ಯಾವುದು. ಇದು ನಾನು ಏನು ಮಾಡ್ತೀನಿ ಅಂದರೆ ಬೇರೆ ತಿಂಡಿಗಳ ಆಸೆ ಹುಟ್ಟಿಸ್ತೀನಿ, ಮನೇಲಿ ಮಾಡೋದೇನೆ, ಹೊರಗಡೆದೇನು ಕೊಡೋದಿಲ್ಲ. ಈಗ ಒಂದು ಟೀ ಆಗಿರ್ಬೋದು, ಇದೆಲ್ಲ ಇಷ್ಟಪಡ್ತಾಳೆ. ಕಾಫಿ, ಟೀ, ಆಮೇಲೆ ಒಳ್ಳೊಳ್ಳೆ ನೂಡಲ್ಸ್ಗಳು, ಸಿರಿಧಾನ್ಯದ ನೂಡಲ್ಸ್ ಇವೆಲ್ಲ ತಂದಿಟ್ಟಿರ್ತೀನಿ. ಅವೆಲ್ಲ ತೋರಿಸ್ಬಿಟ್ಟು ಇವೆಲ್ಲ ತಿನ್ನಿಸಿ ಅಭ್ಯಾಸ ಮಾಡಿರೋದು. ಸ್ಟಾರ್ಟಿಂಗ್ ಡೇಸ್ಗಳಲ್ಲಿ ಸ್ವಲ್ಪ ಕಷ್ಟ ಆಯಿತು, ಈಗ ಆರಾಮಾಗಿ ತಿಂತಾಳೆ. ಆಗ್ಲಕಾಯಿ ಅಂತೂ ಸಖತ್ತಾಗಿ ತಿಂತಾಳೆ. ಮಾ ಕಂದ ಆಯಿತು, ನೋವಾಯ್ತಾ? ಸಾರಿ, ಆಯಿತು ಬಿಡು. ಹಂಗೆ ಅದಕ್ಕೆ ಹಂಗೆ ಆಡಬಾರ್ದು. ಬಾಯಿ ತೋರಿಸು ಅಲ್ಲ, ಇಲ್ಲಿ ತೋರಿಸು, ಇಲ್ಲಿ ಕಾಣಿಸ್ತಾನೆ ಇಲ್ಲ. ಎಲ್ಲ ನೀಟಾಗಿ ತೋರಿಸು ಕಂದ. ಒಂದು ನೋಡಿ ಮಕನೇ ಚಿಳ್ಸಲ್ಲ, ಹಂಗೆ ತಿನ್ನುತ್ತೆ ಅದು, ಹಂಗೆ ತಿನ್ನುತ್ತೆ ಮಗು. ಗುಡ್ ಗರ್ಲ್ ಚಿನ್ನಿ.
ಹಾಂ, ಇಷ್ಟ ಆಯ್ತಾ? ಹಾಂ, ವಾ.
ಗೌರ್ಮೆಂಟ್ ಸ್ಕೂಲಲ್ಲಿ ಅಮ್ಮ, ಗೌರ್ಮೆಂಟ್ ಸ್ಕೂಲಲ್ಲಿ ಮಧ್ಯಾಹ್ನ ಊಟ ಕೊಡ್ತಾರಲ್ಲ, ಊಟ ಎಲ್ಲ ಕೊಡ್ತಾರಲ್ಲ, ಅದಕ್ಕೆ ಒಬ್ರು ಅವರೇ ಸರ್ ಅವರೇ ಕಣಮ್ಮ, ಅವರು ಪಾಠ ಮಾಡ್ಬೇಕಾದ್ರೆ ಹೇಳ್ತಿರ್ತಾರೆ, ನೋಡಿ ನಿಮ್ಮ ಕೈಲಿ ಮೊಟ್ಟೆ ತಿನ್ನೋಕ್ಕಾಗಲ್ಲ ನಿಮ್ಮ ಮನೇಲಿ, ಅದಕ್ಕೆ ನೋಡಿ ಗೌರ್ಮೆಂಟು ನಿಮಗೆ ಮೊಟ್ಟೆ ಕೊಡ್ತಾಯಿದೆ, ಹಾಲು ನಿಮ್ಮ ಕೈ ಯೋಗ್ಯತೆ ಇಲ್ಲ, ಹಾಲು ಕೊಡ್ತೈತೆ, ಊಟಕ್ಕೂ ಮಾಡಲ್ಲ ಅಂತ ಊಟನೂ ಕೊಡ್ತೈತೆ, ನಾವು ಹಂಗಾರೆ ನೀವು ಬಡವ್ರು ಯಾಕೆ ಕೊಡ್ತವ್ರೆ, ನೀವೆಲ್ಲ ಬಡವರು ಅಂತ ಕೊಡ್ತವ್ರೆ ಅಂತ ಅಂದು ಅಂದು ಹಂಗಸ್ತಾರೆ.
ಹ್ಞೂ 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 ಹ್ಞೂ
ಇವ್ರು ಕೊಡ್ತಾರಾ? ಈ ಸರ್ಗೆ 1.5 ಲಕ್ಷ ಸ್ಯಾಲ್ರಿ ಬರ್ತದೆ. ಹಂಗಾರೆ ಇವ್ರಿಗೆ ಯೋಗ್ಯತೆ ಐತೆ ತಾನೆ ಮೊಟ್ಟೆ ತಗೊಂಡು ತಿನ್ನಕ್ಕೆ? ಮತ್ತು ಸ್ಕೂಲ್ ಮೊಟ್ಟೆ ಯಾಕೆ ಇವ್ರು ತಿಂತವ್ರೆ?
ಹ್ಞೂ, ಹಂಗೇನೆ.
ಇವ್ರಿಗೆ 1.5 ಲಕ್ಷ ಬಂದರೂ ಯೋಗ್ಯತೆ ಇಲ್ಲ, ಮಕ್ಳಿಗೆ ಹೇಳ್ತಾರೆ ಹಂಗ್ಸ್ ಹಂಗ್ಸ್. ಸದ್ಯ ನಾನಂತೂ ಅದಕ್ಕೆ ಏನು ಇಸ್ಕೊಳ್ಳಲ್ಲ ಅದಕ್ಕೆ ನಾನು ಊಟ ತಗೊಂಡು ಹೋಗೋದು. ಆಮೇಲೆ ಅದಕ್ಕೂ ಅಂತಾರೆ, ಆಮೇಲೆ ನನಗೂ ಅಂದ್ಬಿಟ್ರೆ.
ಹಂಗಂದ್ರೆ ಸ್ಕೂಲಲ್ಲಿ ಇದನ್ನ.
ಅವ್ರು ಸರ್ ಅವರೊಬ್ರು ಏನು ಅದನ್ನೇ ಹೇಳ್ತವ್ರೆ, ನೀವು ಬಡವರು ಅಂತ, ನೀವು ಬಡವರು.
ಹಾಂ.
ಮತ್ತು ಅವ್ರಿಗೆ 1.5 ಲಕ್ಷ ಸ್ಯಾಲ್ರಿ ಬರ್ತದೆ.
ಹ್ಞೂ
ಅವ್ರ ಅವತ್ತು ನಮ್ಮ ಸ್ಕೂಲ್ ಪಾಪ ಮಕ್ಕಳು ಮೊಟ್ಟೆ ಎಲ್ಲ ತೊಗೊಂಡೋಗಿ ಮೇಲ್ಗಡೆ 6 ಮೊಟ್ಟೆನೂ ತಿಂದವ್ರೆ ಎಲ್ಲವೂ ಕಟ್ಕೊಂಡು, ಮಕ್ಳಿಗೆ ಶಾರ್ಟೇಜ್ ಆಗೈತೆ.
ಹ್ಞೂ ಹ್ಞೂ ಹ್ಞೂ
ಇವ್ರಿಗೆ ತಗೋಬೇಕಪ್ಪ 1.5 ಲಕ್ಷ ಸ್ಯಾಲ್ರಿ ಅಲ್ವಾ, ಹಂಗಾರೆ ಇವರು ಬಡವ್ರಾ?
ಹ್ಞೂ. ಹಂಗೇನೆ ಕಣವ, ಮಕ್ಳುಗಳನ್ನ ಹಂಗಸ್ತಾರೆ ಗೌರ್ಮೆಂಟ್ ಸ್ಕೂಲ್ಗಳಲ್ಲಿ. ನೋಡಿ ಹೆಂಗೆ ಮಾಡ್ತಾರೆ ಸರ್ಗಳು ಮ್ಯಾಮ್ಗಳೆಲ್ಲ, ಗೊತ್ತೇ ಆಗೋದಿಲ್ಲ. ಕೆಲವೊಂದು ನನ್ನ ಮಗಳು ಎಲ್ಲಾನು ಹೇಳ್ತಾಳೆ ಬಂದು, ಹಂಗಾಗಿ ಪರವಾಗಿಲ್ಲ. ಕೆಲವೊಂದು ಮಕ್ಳು ಹಂಗೆ ಅಂದಾಗ ಒಳಗಡೆನೆ ನೋವು ತಿಂತಾರೆ ಅಲ್ವಾ? ನಿಮ್ಮ ಫ್ರೆಂಡ್ಸ್ ಎಲ್ಲ ಯಾವ ಥರ ಮಾಡ್ತಾರೆ?
ಬೇಜಾರು ಮಾಡ್ಕೊತಾರೆ.
ಸರ್ ಹೆಂಗಂದ್ರೆ
ಯಾರು ಬಡವರಾಗಿ ಸೇರ್ಸಿರೋದಿಲ್ಲ, ಒಳ್ಳೆ ವಿದ್ಯೆ ಕೊಡ್ತಾರೆ ಸ್ಕೂಲಲ್ಲಿ. ಈಗ ನಾನು ನನ್ನ ಮಗಳನ್ನ ಯಾಕೆ ಹಾಕ್ತೆ ಅಂದರೆ ಚೆನ್ನಾಗಿ ಎಜುಕೇಷನ್ ಇದೆ ಅಂತಲೇ ಹಾಕಿರೋದು. ಹಿಂಗೆ ಸ್ಕೂಲ್ಗಳಲ್ಲಿ ಮಾಸ್ಟ್ರುಗಳು ಸರ್ಗಳೇ ನಮಗೆ ದಾರಿದೀಪ ಆಗಿರ್ತಾರೆ, ಒಂದು ಒಳ್ಳೆ ಮಾರ್ಗದರ್ಶನನ ಕೊಡಬೇಕಾಗಿರೋರೇ ಈ ಥರ ಮಾತಾಡಿದಾಗ ಮಕ್ಳುಗಳು ಮುಂದೆ ಅವ್ರುಗಳು ಅದನ್ನೇ ಮಾಡ್ತಾರೆ ಬೇರೆಯವ್ರಿಗೆ ಅಲ್ವಾ?
ಅವೆಲ್ಲ ಪಾರ್ಶಿಯಾಲಿಟಿ ಮಾಡೋದು ಮಕ್ಳುಗಳ ಮಧ್ಯೆ ಅವೆಲ್ಲ ಒಳ್ಳೇದ ಟೀಚರ್ಸ್ ಆಗಿರೋರಿಗೆ. ಅವ್ರು ಏನೇ ಚೆನ್ನಾಗಿ ಪಾಠ ಮಾಡಿದ್ರು ಮಕ್ಕಳನ್ನ ಒಂದು ಸಮ ನೋಡಬೇಕು. ಅದೊಂದೇ ಒಂದು ಟೀಚರ್ ಬಿಟ್ಟರೆ ಯಾವ ಟೀಚರು ಹಂಗೆಲ್ಲ ಮಾಡಾರಪ್ಪ. ಒಬ್ಬರೇ ಒಬ್ರು ಇರೋದು ತುಂಬ. ಏನು ನೋಡ್ತಾನೆ ನಮ್ಮ.
ಏನು ಅನ್ಕೋಬೇಡಿ, ಅಂದರೆ ಅವಳು ಮನ್ಸಿನ ಮಾತನ್ನ ಮೊನ್ನೆ ನಡೆದಿದೆ ಶನಿವಾರ, ಅದನ್ನೇ ಮಿಸ್ಸಾಗಿ ಈಗ ಹೇಳ್ತಾ ಇದ್ದಾಳೆ. ನಾನಿರಲಿ ಗೊತ್ತಾಗಬೇಕು ಜನತೆಗೂ ಗೌರ್ಮೆಂಟ್ ಸ್ಕೂಲ್ಗಳಲ್ಲಿ ಟೀಚರ್ಸ್ಗಳು ಹೇಗಿರ್ತಾರೆ, ಕೆಲವೊಬ್ರು, ಎಲ್ಲರೂ ಅಲ್ಲ ಕೆಲವೊಬ್ರು ಈ ಥರ ಮಕ್ಳಿಗೆ ಯಾವ ಥರ ಅಂದರೆ ಹಂಗ್ಸೋದು ಇದೆಲ್ಲ ಮಾಡಿದಾಗ.
ಇಲ್ಲ, ಕೆಲವು ಟೀಚರ್ಸು ಅವರೇ ಮಕ್ಳಿಗೆ ಫಸ್ಟ್ ಕೊಡಿ, ಟೀಚರ್ಸಿಗೆ ಬೇಡ ಅಂತಾರೆ. ಆದರೆ ಈ ಸರು ನಮ್ಗಳನ್ನೆಲ್ಲ ಹಂಗೆ ಅಂದ್ಬಿಟ್ಟು ಅವರು ನಮ್ಗಳ ಮಟ್ಟಕ್ಕೆ ತಿಂದವರೆಲ್ಲ ಹೇಳಿ. ಅಪ್ಪ ದೇವ್ರೇ.
ಆ್ಯಕ್ಚುಲಿ ಇವೆಲ್ಲ ಬೆಳಕಿಗೆ ಬರಬೇಕು. ಇಂಥವೆಲ್ಲ ನಾವು ಮಾತಾಡ್ದಾಗಲೇ ಮುಕ್ತವಾಗಿ ಅವ್ರುಗಳು ಭಯ ಪಡ್ತಾರೆ, ನೋಡ್ತಾರಲ್ವಾ, ಹಂಗಾಗಿ ಭಯ ಪಡ್ತಾರೆ. ತಿನ್ನೋಗು, ಎಲ್ಲ ಖಾಲಿ ಮಾಡಬೇಕು, ಏನು ಬಿಡಂಗಿಲ್ಲ, ಓಕೆನಾ? ಏನು?
ದೋಸೆ.
ಹ್ಞೂ ಹ್ಞೂ ದೋಸೆ ಇಷ್ಟ, ಪಲ್ಯ ಇಷ್ಟನಾ? ಹೋಗಿ ತಿನ್ನೋಗಾಯ್ತು.
ತಕ್ಕಡಿ.
ನಾನು ಟೇಸ್ಟ್ ಮಾಡಲಾ? Fish I taste it one.
ಕೊಡ್ಬೇಕಕ್ಕ ಅಲ್ವಾ, ಹಂಗೆಲ್ಲ ಕೊಟ್ಟು ತಿನ್ಬೇಕು ಕಂದ.
ಹೋಗಿ ನಿಂಗೆ ಹೆಂಗೆ
ತಡಿಯೋ, ಕೆಳಗೆ ಕೂತ್ಕೊಬೇಡ, ಇದ್ರ ಮೇಲೆ ಅಲ್ಲಿ ಹೋಗಲ್ಲ, ಟೇಬಲ್ ಮೇಲೆ ಹೋಗು, ಹೋಗು ಟೇಬಲ್ ಮೇಲೆ.
ಬೇಡ ಬೇಡ, ಹೋಗ್ಬೇಡ ಬೇಡ, ನಾವು ಹೋಗೋ ತಾಯಿ.
ಒಳ್ಳೆ ಮಸಾಲೆ ದೋಸೆ ಬಂದಂಗೆ ಬರುತ್ತೆ. ರಾತ್ರಿ ಒಂದು ಸ್ಪೂನ್ ಶುಗರ್ ಹಾಕಿಬಿಟ್ಟಿದೆ.
Instantly stopped or blocked. Collaborative business transaction can be instantly stopped or blocked. In short, Rahul.
ಕಮ್ಮಿ ಕೊಡಪ್ಪ, ನಾನು ಮಕ್ಳ ಜೊತೆನೇ ತಿಂಡಿ ತಿಂದ್ಬಿಡ್ತೀನಿ. 8:30ಗೆಲ್ಲ ತಿಂದ್ಬಿಟ್ರೆ ಲಾಂಗ್ ಡಿಸ್ಟೆನ್ಸ್ ಆಗುತ್ತೆ ಊಟ ಮಾಡೋದಕ್ಕೆ. ಸ್ಕೂಲ್ ಶುರು ಆದಾಗಿಂದ ಅಭ್ಯಾಸನೂ ಚೇಂಜ್ ಆಗಿದೆಯಲ್ಲ, ಖುಷಿ ಆಗುತ್ತೆ.
ಸಿಂಚು
ಸ್ಕೂಲಿಗೆ ಹೋದ್ಮೇಲೆ ನಾನು ಮನೆ ಕೆಲಸ ಮಾಡ್ಕೊಳ್ಳೋದು. ಅವಳು 9 ಗಂಟೆಗೆ ಮನೆ ಬಿಡ್ತಾಳೆ. ಇನ್ನು ನಾನು ತಿಂಡಿ ತಿಂದಿರ್ತೀನಲ್ವ, ಬಿಸಿನೀರೆಲ್ಲ ಕಾಯಿಸ್ಕೊಂಡು ಕುಡಿದು ಪಾತ್ರೆ ಎಲ್ಲ ತೊಳೆದು ಸೆಲ್ಫೆಲ್ಲ ಕ್ಲೀನ್ ಮಾಡಿ ಮನೆ ಕಸ ಎಲ್ಲ ಗುಡಿಸೋ ಹೊತ್ತಿಗೆ 10 ಗಂಟೆ ಆಗುತ್ತೆ. ಅದಾದಮೇಲೆ ಎಡಿಟಿಂಗ್ ಕೆಲಸಗಳಿದ್ರೆ ಮಾಡ್ಕೊತೀನಿ.
ನೋಡಿದ್ರಿ ಅಲ್ವಾ ಸೋಮವಾರದ ಮಾರ್ನಿಂಗ್ ರೊಟೀನ್ ನನ್ನ ಮಕ್ಕಳ ಜೊತೆಗೆ ಈ ರೀತಿಯಾಗಿರುತ್ತೆ. ಆದಷ್ಟು ನನ್ನ ವೀಡಿಯೋಸ್ಗಳಲ್ಲಿ ಅಪರೂಪಕ್ಕೆ ಆಗ್ತಾಯಿದ್ರು ಒಂದೊಂದು ವೀಡಿಯೋನ ಅದರಲ್ಲಿ ಏನಾದ್ರು ಒಂದು ಸಂದೇಶ, ಒಂದು ಇನ್ಫಾರ್ಮೇಟಿವ್ ಆಗಿರುತ್ತೆ. ತುಂಬ ಕಷ್ಟಪಟ್ಟು ವೀಡಿಯೋಸ್ ಮಾಡ್ತಾಯಿದ್ದೀನಿ, ಸಿಕ್ಕಾಪಟ್ಟೆ ಕೆಲಸಗಳ ಮಧ್ಯೆ. ಅಂದರೆ PGಲಿ ಅಡುಗೆ ಮಾಡೋಕ್ಕೆ ಹೋಗ್ಬೇಕಮ್ಮ ಇಲ್ದಿದ್ದಾಗ, ಜೊತೆಗೆ ಕೇಟ್ರಿಂಗ್ ಆರ್ಡ್ರ್ ಬಂದರೆ ಅದಕ್ಕೂ ಅಡುಗೆಗೆಲ್ಲ ತುಂಬಾ ಕಷ್ಟ ಇದೆ, ಇಬ್ಬರೇ ಸೇರಿ ಮಾಡೋದಲ್ವಾ. ಹಾಗಾಗಿ ಆ ಸ್ಟ್ರಗಲ್ ಲೈಫ್ ಮಧ್ಯ ಅವಾಗವಾಗ ಒಂದೊಂದು ವ್ಲಾಗ್ಸ್ನ ಮಾಡಿ ಹಾಕ್ತಾ ಇರ್ತೀನಿ. ದಯವಿಟ್ಟು ನಮ್ಮಂಥವ್ರಿಗೂ ನಿಮ್ಮ ಸಪೋರ್ಟ್ ತುಂಬ ಮುಖ್ಯ. ಯೂಸ್ಫುಲ್ ಅನಿಸಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. ಹಾಗೆ ನಿಮಗೆ ಇನ್ನೂ ಯಾವ್ಯಾವ ಥರ ಕಂಟೆಂಟ್ ವೀಡಿಯೋಸ್ ಬೇಕಂತ ಕಾಮೆಂಟ್ ಮಾಡಿ. ನೆಕ್ಸ್ಟ್ ವ್ಲಾಗ್ ತುಂಬ ಫನ್ ವ್ಲಾಗ್ ತೊಗೊಬರೋಣ, ಒಳ್ಳೆ ಪ್ರ್ಯಾಂಕ್ ವ್ಲಾಗ್ ತೊಗೊಬರೋಣ ಅಂತ ಅಂದ್ಕೊಂಡಿದ್ದೀನಿ. ಕಾತರದಿಂದ ಕಾಯ್ತಾ ಇರಿ, ಎಡಿಟಿಂಗಲ್ಲಿದೆ, ಎಡಿಟಿಂಗ್ ಮಾಡಿಲ್ಲ ಇನ್ನು, ಅಪ್ಕಮಿಂಗ್ ಬ್ಲಾಗಲ್ಲಿ ಬರುತ್ತೆ. ದಯವಿಟ್ಟು ನನ್ನ ಈ ಮಾರ್ನಿಂಗ್ ರೊಟೀನ್ ಬ್ಲಾಗ್ನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಹೆಚ್ಚೆಚ್ಚು ಒಳ್ಳೊಳ್ಳೆ ವೀಡಿಯೋಸ್ ಮಾಡಲಿಕ್ಕೆ ನನಗೂ ಮೋಟಿವೇಶನ್ ಸಿಕ್ದಂಗಾಗತ್ತೆ. ಸರಿ ಫ್ರೆಂಡ್ಸ್, ನಾಳೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಹೊಸ ವಿಚಾರದೊಂದಿಗೆ ಸಿಗೋಣ. ಬಾಯ್ ಬಾಯ್.
Bye bye.